Hello Kiladis, welcome back to our channel. ನಾನು ನಿಮ್ಮ shalini. ನವೀನ ಅವ್ರ ಊರಿಗೆ ಹೋಗ್ತಾ ಇದೀವಿ. ಮದುವೆ ಮುಗಿಸ್ಕೊಂಡು ಡೈರೆಕ್ಟಾಗಿ ಬರ್ತಾ ಇದೀವಿ. ಯಾಕೆ ಅಂತಂದ್ರೆ ಎಲೆಕ್ಷನ್ ಇದೆ. ಸೊ ಎಲೆಕ್ಷನ್ ಅಲ್ಲಿ ವೋಟ್ ಹಾಕಕ್ಕೆ ನನ್ನ ತಂಗಿ ಮತ್ತೆ ನವೀನ ಬಂದಿದ್ದಾರೆ. ನಾವು ಮದ್ವೆಗೆ ಹೋಗಿದ್ವಲ್ಲ, ಸೊ ನಾವು ಹಂಗೆ ಡೈರೆಕ್ಟಾಗಿ ಹಿಂಗ್ ಬಂದ್ವಿ. ಓಕೆ, ಬನ್ನಿ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ like ಮಾಡಿ, ಶೇರ್ ಮಾಡಿ, subscribe ಮಾಡಿ, ಮರೀದೇನೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಓಕೆ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬುಮ್. ಓ ಮೈ ಗಾಡ್,
ಹ್ಮ್
ಅಪ್ಪ ಏನ್ ಶೆಕೆ ಇದೆ ಅಂದ್ರೆ ನೋಡಿ, ನನ್ನ ಫೇಸ್ ನೋಡಿ ಗೊತ್ತಾಗ್ತಿದ್ಯಾ? ಆ ಶೆಕೆಲ್ಲೂ ಇವಳು ಮುಕ್ಕು ಮುಕ್ಕು ಮುಕ್ತಾವಳೆ.
ಹ್ಮ್ ಹ್ಮ್
ಸಖತ್ತು ಶೆಕೆ ಇದೆ. ಫ್ಯಾನ್ ಗಾಳಿಲಿ ಒಂಚೂರು ಕುತ್ಕೊಳ್ಳೋಣ. ನಾವು ಮದ್ವೆಗೆ ಹೋಗ್ಬಿಟ್ಟು ಡೈರೆಕ್ಟ್ ಆಗಿ ಬರ್ತಾ ಇರೋದು. ಡೈರೆಕ್ಟ್ ಆಗಿ ಬಂದ್ವಿ. ಅಮ್ಮ ಕುತ್ಕೊಂಡ್ಬಿಡ್ತೀನಿ, ಸೆಟ್ಲ್ ಆಗ್ಬಿಡ್ತೀನಿ. ಪಾ ಸಖತ್ತು ಶೆಕೆ ಅಂದ್ರೆ ಶೆಕೆ ಆಗ್ತಾ ಇಲ್ಲ. ಯಾರ್ದಪ್ಪ ನಂದು ಇದು ವರ್ಕ್ ಆಗೋ ಫೋನಾ?
ಹ್ಮ್
ಏ ಅಪ್ಪ ಹಂಗಾರೆ ಕೊಡು,
ವರ್ಕಾಗುತ್ತೆ.
ಅಪ್ಪ ಕೊಡಪ್ಪ. ಪಿಳ್ಳೆ ನೋಡಿ ಏನ್ ಮಾಡ್ತಾವಳೆ. ಇವರು ನವೀನ ಅವರಪ್ಪ. ಇದು ನವೀನ ಅವ್ರ ಮನೆ ಮುಂದೆ ಇರೋ ಜಾಗ. ಇದು ನವೀನ ಅವ್ರ ಮನೆಯದು ಮಾವಿನ ಮರ ನೋಡಿ ಎಷ್ಟು ಕಾಯಿ ಬಿಟ್ಟಿದೆ. ಆ ಅಲ್ಲಿ ಗೊಂಚಲು ನಾ ಝೂಮಕ್ಕೆ ಆ ಇಲ್ಲಿ ನೋಡಿ ಹೆಂಗ್ ಬಿಟ್ಟಿದೆ ಯಪ್ಪ.
ಅಲ್ಲ ಇಲ್ಲ ಆಚೆ.
ಇವಳು ನೋಡಿ ಇವಳು ಏನೇ ಅದು ತನ್ವಿ?
ಅದಂಗೇನನ್ಕೋಬೇಡ.
ಪಪ್ಪಾಯ, ಇದು ಮಾವಿನಕಾಯಿ.
ಮಾವಿನಕಾಯಿ.
ಓ ಮೈ ಗಾಡ್,
ಡೈ ಹೈ ಹೈ. ಛೀ.
ಯಾರು ಕೊಟ್ಟಿದ್ದು? ನನ್ನ ತಂಗಿ ನವೀನ ಓಟ್ ಹಾಕ್ಬಿಟ್ಟು ಬಂದ್ರು.
ಎರಡು ಭಾಗ ಆಗ್ಬೇಕು.
ನಂದು ಕೈ ತೋರ್ಸು.
ಏನು?
ಹ್ಮ್ ಇಬ್ರು ಓಟ್ ಹಾಕ್ಬಿಟ್ಟು ಬಂದ್ರು. ಯಾರಿಗ ಹಾಕ್ತೆ?
ಹಾ, ಹಂಗೆಲ್ಲ ಹೇಳ್ಬಾರ್ದು.
ಹಂಗೆಲ್ಲ ಹೇಳ್ಬಾರ್ದು, ಸೀಕ್ರೆಟ್ ಅದೆಲ್ಲ.
ಹ್ಮ್ ಹ್ಮ್
ಸೀಕ್ರೆಟ್ ಅಂತೆ. ಸರಿ ಬಿಡಪ್ಪ, ನಾವು ಓಟ್ ರೆಡಿ ಮಾಡ್ಕೊಂಡು ನಾವು
ಅವ್ರವ್ರು ಅವ್ರ ಇಷ್ಟಕ್ಕೆ ಯಾರು ಆಗುತ್ತಾರೆ ಅವಾಗ ಹಾಕ್ತೀವಿ.
ನಿಮ್ಮ ಮತ ಯಾರಿಗೆ?
ಹಾಕ್ತೀವಿ.
ನಿಮ್ಮ ಇಷ್ಟ ಬಂದಂಗೆ.
ನಮ್ಮ ಮತ ನಾವು ಮತ ಚಲಾಯಿಸಿದ್ದೀವಿ.
ಇದು ನವೀನ ಅವರ ಅಂಗಡಿ. ಕಾಣಿಸ್ತಾನೆ ಇಲ್ಲ? ಹಾ, ಇವಾಗ ಕಾಣಿಸ್ತೈತೆ. ಚಿಕ್ಕ ಅಂಗಡಿ. ಹ್ಮ್ ಇಷ್ಟಿದೆ. ಕಾಫಿ ಟೀ ಅಂಗಡಿ. ಓಕೆ, ಕಾಫಿ ಟೀ ಅಂಗಡಿ, ಚಿಲ್ಲರೆ ಅಂಗಡಿ. ಇವ್ರ ಕಸ್ಟಮರ್ಸ್ ಇದ್ರ ಮೇಲೆ ತೋರ್ಸಕ್ಕಾಗಲ್ಲ.
ನೀವೇ.
ಗಿಡದಿಂದ ಕಿತ್ಕೊಂಡ್ ಬಂದಿರೋ ಹೂವು ಇದೆಲ್ಲ. ಏನಿದೆಲ್ಲ ವೈಟ್ ವೈಟಿಗಿದೆ ಅಂತ ನೋಡ್ತಾ ಇದ್ದೀರಾ? ಪಿಳ್ಳೆ ಬಂದು ನೋಡಿ, ವೈಟ್ ವೈಟಿಗೆ ಪಿಳ್ಳೆ ಬಂದು ಪೌಡರ್ ಹಾಕ್ಬಿಟ್ಟು ಓಡೋಗ್ಬಿಟ್ಲು ಹೂವಿನ ಮೇಲೆಲ್ಲ. ರಾಕಿ ಇಲ್ಲ ಅವನು, ರಾಕಿ ಇಲ್ಲ ಅವನೇ. ರಾಕಿ, ಟಾಮಿ, ಜರಿ, ಶಿಪ್ಪು, ಕೌ ಏನ್ ಬೇಕಾದ್ರೆ ಅನ್ಕೊಬೋದು. ನನ್ನ ತಂಗಿ ಹೂವು ಕಟ್ತಾವಳೆ. ನಮ್ಮ ಮನೇಲಿ ಎಲ್ಲಾರು ಹೂವು ಕಟ್ತಾರೆ, ನನ್ನನ್ ಬಿಟ್ಟಿ.
ಇಂಟ್ರೆಸ್ಟ್ ಕೊಟ್ಟು ಮಾಡಿರ್ತಾನೆ ಬರುತ್ತೆ.
Wow, beautiful lady. ಇವ್ ನೋಡಿ ಇವಾಗ ಬರ್ತಾವನೆ.
ನಾನು ನವೀನಲ್ಲಿ ಹೋಗೋನೆ ಹೋಗೋನೆ ಟೋಪಿ ಹಾಕೊಂಡು
ತೋರ್ಸ್ತೀನಿ ತೋರ್ಸ್ತೀನಿ. ಹಾ
ಹಾಯ್ ಅವಳು ನಂದು ಒಂದು ಇರ್ಲಿ ಅಂತ ಅವಳು ನೋಡು ತುಂಬಾ.
ಹ್ಮ್ ಕರ್ಬೇವು ಮರ ಇದೆ, ಮತ್ತೆ ದಾಸವಾಳದು ಗಿಡ ಇದೆ. ಇದು ಏನ್ ಗಿಡ ಅಂತ ನಂಗೆ ಗೊತ್ತಿಲ್ಲ. ಇಲ್ಲೊಂದು ದಾಸವಾಳ ಗಿಡ ಇದೆ. ಆಮೇಲೆ ಇದ್ರ ಪಕ್ಕನೊಂದು ದಾಸವಾಳ ಗಿಡ ಇದೆ. ನವಿಲ್ ಗರಿಟ್ಟಿದ್ದಾರೆ ನೋಡಿ.
ಕಿತ್ಕೊಂಡ್ವಿ.
ಮತ್ತೆ ಮಾವಿನ ಮರ ಇದೆ ನೋಡಿ, ಆಗ್ಲೇ ತೋರ್ಸಿದ್ನಲ್ಲ ಅದೇ ಇದು. ಇಲ್ಲಿ ನವೀನ ಅವನೇ. ಇಲ್ಲಿ ಮಲ್ಲಿಗೆ ಹೂವು ಗಿಡ ಇದೆ. ಈ ಗಿಡದ ಮಲ್ಲಿಗೆ ಹೂವನೇ ನನ್ನ ತಂಗಿ ಕಟ್ತಾ ಇದ್ದಿದ್ದು. ಮತ್ತೆ ಇಲ್ಲಿ ಈ ಗಿಡ ಇದೆ. ಆಮೇಲೆ ರೋಸ್ ಇದೆ, ರೋಸ್ ಗಿಡ ಇದೆ. ಇಲ್ಲೊಂದಿದೆ ನೋಡಿ, ಅಲ್ಲೊಂದು ರೋಸ್ ಇದೆಯಾ, ಕಾಣಿಸ್ತಾ ಇದೆಯಾ? ಇದು ನವೀನ್ ಅಲ್ಲವನೇ. ಇದು ನವೀನ್ ಅವ್ರ ಅಂಗಡಿ. ಇದು ಮಲ್ಲಿಗೆ ಗಿಡ. ಅದಾದ್ಮೇಲೆ ಅಲ್ಲಿ ಸೆಪೆಕಾಯಿ ಗಿಡ ಇದೆ, ಮರ ಕಾಣಿಸ್ತಿದ್ಯಾ? ಅದು ಸೆಪೆಕಾಯಿ ಮರ. ಮತ್ತೆ ಅಲ್ಲಿ ಬಾಳೆಹಣ್ಣು ಮರ ಇದೆ. ಎಷ್ಟು ಉದ್ದ ಹೂವು ಆಗಿದೆ. ನನ್ನ ತಂಗಿನೇ ಕಟ್ಟಿರೋದು. ಎರಡನ್ನೂ ನೀನೇ ಮುಟ್ಕೋ. ಈಗ ಒಂದು ಪ್ಲೇಸ್ಗೆ ಹೋಗ್ತಾ ಇದೀವಿ. ಆ ಪ್ಲೇಸ್ಗೆ ಓನರ್ ಇವನೇ. ಏನೋ ನಿನ್ನ ಹೆಸರು? ಧ್ರುವ. ಅಮ್ಮ ಧ್ರುವ ಇವನ ಹೆಸರು. ನವೀನ ಮನೆ ಬಂದೆ. ಅಲ್ಲಿ ನವೀನ ಎಲ್ಲಿ ಕಾಣಿಸ್ತಾ ಇಲ್ಲ.
ಏ ಪಾಪ ಬರ್ತೀನಿ ಅಂತಿದ್ಲಲ್ಲ,
ಕೋಳಿ ನೋಡಿ, ಕೋಳಿ ನೋಡಿ.
ಅದನ್ನ ಓಡಿಸಿದ್ರೆ ಚೆನ್ನಾಗಿರುತ್ತೆ.
ಟ್ಯಾಕ್ಟ್ರಿ ನೀರಾ? ಓನರ್ ಕಡ್ಡಿ ತಗೊಂಡು ಹೋಗ್ತವ್ರೆ ನಮ್ ಕಾವಲುಗೆ.
ಶೈಲಿ ಅಮ್ಮಗೆ ಶೈಲೋಡಕ್ಕೆ ಅಮ್ಮಗೆ
ಓಹೋ, ದಾಳಿಂಬ್ರೆ ಹಣ್ಣನ್ನು ನೋಡಿ, ಕಾಯಿ ಇಲ್ಲಿ ಒಳಗಡೆ ಒಂದು ದೊಡ್ಡದಾಗಿದೆ.
ಒಳಗಡೆ ಇನ್ನೊಂದು ಐತೆ, ಒಳಗಡೆ ದೊಡ್ಡ
ಹ್ಮ್ ನಡೀರಿ ಓನರ್, ಬರ್ತೀವಿ.
ಅಲ್ಲಿದೆ ನೋಡಿ ಮಾವಿನ ತೋಪು, ಅಲ್ಲಿದೆ ಮಾವಿನ ಮರ ತೋಪು ಫುಲ್ಲು. ನಮ್ಮ ಓನರ್ ಅವ್ರದ್ದೇ. ಓನರ್ ಎಲ್ಲೆಲ್ಲ ಮಾವಿನ ತೋ ಏನೋ ಮಾವಿನ ತೋಪು ಅಂತೀನಿ, ತೋತಾಪುರಿ ಮರ ಎಲ್ಲಲ್ಲ ಯಾವ್ದ್ಲಾ ಇದಾ ತೋತಾಪುರಿ? ಇದೆಲ್ಲ ಗುಂಡ್ ಮಾವಿನಕಾಯಿ. ಹೆಸರು ನನ್ಗೆ ಗೊತ್ತಿಲ್ಲ, ಸಾ ಸುಮ್ಮನೆ ಗುಂಡ್ ಮಾವಿನಕಾಯಿ ಅದೊಂದೇ ನಂಗೆ ಗೊತ್ತು, ಅದಕ್ಕೆ ಅದು ಹೇಳ್ತಾ ಇದ್ದೀನಿ.
ಏ ಅಣ್ಣಾಗ ಮಾವಿನಕಾಯಿನ
ಓ ಮೈ ಗಾಡ್,
ಇದು
ವಾವ್, ಏನು ಸಖತ್ತಾಗಿ ಬೆಳೆದಿದೆ. ಕಿತ್ಕೊಂಡ್ಲೇನೋ ನಾನು?
ಕೊಡೋ ಕಡ್ಡಿ ಹಿಡಿಲ್ಲ ಒಂದು.
ವಾವ್, ಅಯ್ಯಯ್ಯೋ ಏನ್ ಗುರು ಇಷ್ಟಿದಾವೆ.
ನಾನು ದೊಡ್ಡ ಮಾವಿನಕಾಯಿ ಕೊಡ್ತೀನಿ.
ಪಾಪ ಪಾಪ ಮೇಲೆಲ್ಲ ಇದಾವೆ. ಕಾಣಿಸ್ತಿದ್ಯಾ ನಿಮ್ಗೆ?
ಮಾವಿನ
ಇಲ್ಲೇ ಕೈಗೆ ಸಿಗುತ್ತೆ. ನಾನು ಎಷ್ಟು ಕುಳ್ಳಕ್ಕಿದ್ದೀನಿ ಅಂದ್ರೆ ಅಷ್ಟು ಕುಳ್ಳಕ್ಕಿದ್ದೀನಿ. ಇದು ನನ್ಗೇನೆ ಸಿಗುತ್ತೆ ಕೈಗೆ ನೋಡಿ.
ಇಲ್ಲ ಈ shalini ಅಮ್ಮ.
ಹಾ, ತಾನ್ವಿಗೇನೆ ಸಿಗ್ತದೆ ನೋಡಿ.
ಇಲ್ಲ
ಇರಿರು.
ಅಲ್ಲೋಗು.
ಹಾ,
ಮೂರು. ಏ ಅಮ್ಮು ಅಲ್ಲೋಗು.
ಎಲ್ಲಿ ಯಾವ ಮರ? ಇನ್ನೊಂದು ಮರ ಇದೆಯಾ?
ಇದೆಲ್ಲ ಅದೇನೆ.
ಓನರ್ ಒಂದು ನಾಲ್ಕೈದು ಕಿತ್ಕೊಂಡ್ಲ ಓನರ್? Thank you owner.
ಮತ್ತೆ ಅಲ್ಲಿ ಕೀಳು ಅಂತಿದ್ಯಾ? ಅದು ಗುಂಡ್ ಮಾವಿನಕಾಯಿ.
ಬೇಕಾದಷ್ಟಿದಾವೆ, ತುಂಬಾ ಇದಾವೆ. ಇವಾಗ ನವೀನನ ಮನೆಯಿಂದ ಹೋಗ್ತಾ ಇದ್ದೀವಿ. ಒಂದಷ್ಟು ಮಾವಿನಕಾಯಿ ಕಿತ್ಕೊಂಡ್ವಿ. ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ವಿಡಿಯೋನೇ ಅದು ಯಾಕೋ ಪ್ಲೇನೇ ಆಗಿಲ್ಲ. ಇವಾಗ ಹೊರಡ್ತಾ ಇದ್ದೀವಿ. ಇಲ್ಲಿರೋದೆಲ್ಲ ಮಾವಿನಕಾಯಿ, ತೋತಾಪುರಿ ಮಾವಿನಕಾಯಿ ಇಲ್ಲಿರೋದೆಲ್ಲ. ಓ, ಎಷ್ಟಿದೆ ನೋಡಿ ಮಾವಿನಕಾಯಿ. ಆಂಟಿ ಪರ್ಮಿಷನ್ ತಗೊಂಡು ನವೀನ ಕೀಳ್ದ ಕೀಳಕ್ಕೆ ಹೋಗಿದ್ದಾನೆ. ಉಯ್, ಓ ಫುಲ್ಲು ಮಾವಿನಕಾಯಿನೇ ಇದೆ. ಈ ಮಾವಿನ ಮರ ಬಂದು ಇವ್ರದ್ದು. ನವೀನ ಪರ್ಮಿಷನ್ ಕೇಳ್ದ, ಅವರು ಎಷ್ಟು ಬೇಕಾದ್ರೆ ಕಿತ್ಕೊಂಡೋಗಿ ಅಂತಂದ್ರು. ಅದಕ್ಕೆ ಇವರು ನೋಡಿ ಕೀಳಕ್ಕೆ ದೊಡ್ಡದ ಕಡ್ಡಿ ತರ್ತಾ ಇದ್ದಾರೆ ನವೀನ. ಓ ಓ ಮೈ ಗಾಡ್, ಅಪ್ಪ ಧಾರಾಳವಾದ ಮನಸ್ಸು, ಎಷ್ಟು ಬೀಳ್ಸಿದ್ರು. ಓಹೋ ಹೋ ಹೋ, ಇದಪ್ಪ ಒರಿಜಿನಲ್ ಮಾವಿನಕಾಯಿ ಅಂದ್ರೆ. ಓಹೋ ಹೋ, ಓ ಮೈ ಗಾಡ್. ಇಲ್ಲ ಹಾಕ್ಲಾ ಕೆಳಗಡೆಗೆ?
ಹ್ಮ್.